ಹಾಯ್, ಹಲೋ, ನಮಸ್ತೆ. watch Kannada serial ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೆಯಲ್ಲಿ ಅಮ್ಮು ಸಿದ್ದುಗೆ ಕೊಡಲಿಕ್ಕೆ 2 ಲಕ್ಷ ರೂಪಾಯಿ ಹಣನ ಕೇಳ್ತಾಳೆ. ಆಗ ಚಂದ್ರಕಾಂತ್ ಹೇಳ್ತಾನೆ, ಆಯ್ತು ನಾನು ಕೊಡ್ತೇನೆ, ಬಾ ಒಟ್ಟಿಗೆ ಹೋಗಿ ನಿನ್ನ ಫ್ರೆಂಡ್ಗೆ ಹೆಲ್ಪ್ ಮಾಡೋಣ, ನಮಗೂ ಅವರ ನೋಡಿದಾಗುತ್ತೆ, ಈ ಹಣನೂ ಕೊಟ್ಟಾಗುತ್ತೆ ಅಂತ ಹೇಳ್ತಾರೆ. ಆಗ ಅಮ್ಮಗೆ ತುಂಬಾ ಟೆನ್ಷನ್ ಆಗುತ್ತೆ. ಅಲ್ಲ ಅಪ್ಪ, ಅಲ್ಲ ಚಿಕ್ಕಪ್ಪ, ನೀವು ನನ್ನ ಜೊತೆ ಬರ್ತೀರಾ ಅಂತ ಕೇಳ್ತಾಳೆ. ಆಗ ಅವ್ರು ಹೇಳ್ತಾರೆ, ಹೌದು ನಿನ್ನ ಜೊತೆ ಬರ್ತೇವೆ, ಬರಲೇಬೇಕಲ್ವ, 2 ಲಕ್ಷ ರೂಪಾಯಿ ಇದೆ, ಇದನ್ನು ನಿನ್ನ ಹತ್ರ ಕೊಟ್ಟು ಕಳಿಸೋದು ತುಂಬಾ ಡೇಂಜರ್, ಅದು ಬೇರೆ ನೀನು ಒಬ್ಬಳೇ ಹೋಗ್ತಾ ಇದ್ದೆ, ಹಣಕ್ಕೋಸ್ಕರ ಯಾರಾದರೂ ಏನಾದರೂ ಮಾಡಿದರೆ, ಯಾರಿಗಾದರೂ ಹಣ ಇದೆ ಅಂತ ಗೊತ್ತಾದರೆ ಬೇಡ ಬೇಡ ಅಮ್ಮು, ನಾವು ನಿನ್ನ ಜೊತೆನೇ ಬರ್ತೇವೆ, ಬಂದು ಅವರಿಗೆ ಕೊಟ್ಟು ಅವರಿಗೊಂದು ಎರಡು ಒಳ್ಳೆ ಮಾತನ್ನು ಹೇಳಿ ಬರ್ತೇವೆ ಅಂತ ಹೇಳ್ತಾರೆ. ಆಗ ಅಮ್ಮಗೆ ತುಂಬಾ ಟೆನ್ಷನ್ ಆಗುತ್ತೆ. ಆ ಚಿಕ್ಕಪ್ಪ ಅದು ಅದು ಅಂತ ಹೇಳ್ತಾ ಇರ್ತಾಳೆ. ಇನ್ನು ಆಗ ಮನೆಯವರೆಲ್ಲರೂ ಬರ್ತಾರೆ. ಆಗ ಅವಳು ಚಿಕ್ಕಮ್ಮ ಬಂದು ಹೇಳ್ತಾರೆ, ಅಲ್ಲ ಬಾವ, ಯಾಕೆ ನೀವು ಅವಳ ಹತ್ರನೇ ಹಣ ಕೊಟ್ಟು ಕಳಿಸ್ತಾ ಇರಲ್ಲ, ಏನು ಹೆಣ್ಮಗು ಅಂತಾನೆ, ಅವಳಿಗೆಲ್ಲಾನು ಗೊತ್ತಿದೆ, ಅವಳೀಗ ದೊಡ್ಡವಳಾಗಿದ್ದಾಳೆ, ಅವಳಿಗೆ ಯಾವ ಸರಿ ಯಾವ ತಪ್ಪು ಅಂತ ಗೊತ್ತಿದೆ, ನೀವು ಅವಳ ಹತ್ರನೇ ಕೊಟ್ಟು ಕಳಿಸಿ, ಅವಳೇ ಕೊಟ್ಟು ಬರ್ತಾಳೆ ಅಂತ ಹೇಳ್ತಾರೆ. ಆಗ ಅಮ್ಮ ಹೇಳ್ತಾಳೆ, ಹೌದು ಹೌದು ಚಿಕ್ಕಮ್ಮ ಹೇಳಿದ್ದು ಕರೆಕ್ಟ್, ನಾನೇ ಕೊಟ್ಟು ಬರ್ತೇನೆ, ನಂಗೆ ಗೊತ್ತಿದೆ ಅಪ್ಪ ಹಣನ ಹೇಗೆ ತಗೊಂಡು ಹೋಗ್ಬೇಕಂತ, ನೀವೇನು ವರಿ ಮಾಡಬೇಡಿ, ನಾನೇ ಹೋಗಿ ಕೊಟ್ಟು ಬರ್ತೇನೆ ಅಂತ ಹೇಳ್ತಾಳೆ. ಆಗ ಅವರಪ್ಪ ಹೇಳ್ತಾರೆ, ಬೇಡ ಅಮ್ಮು, ನಿನ್ನ ಹತ್ರನೇ ಕಳ್ಸೋದು ನಮ್ಗೆ ಸರಿ ಅಂತ ಕಾಣಿಸ್ತಾ ಇಲ್ಲ, ಬೇಡ ಅಮ್ಮು, ನಾವು ಕೂಡ ಬರ್ತೇವೆ, ಎಲ್ಲಿ ಅಂತ ಹೇಳು, ನಾವು ನಿನ್ನ ಜೊತೆನೇ ಬರ್ತೇವೆ ಅಂತ ಹೇಳ್ತಾರೆ. ಆಗ ಅಮ್ಮಗೆ ಏನು ಮಾಡೋದಂತಲೇ ಗೊತ್ತಾಗ್ತಿರಲ್ಲ. ಆಗ ಚಿಕ್ಕಮ್ಮ ಹೇಳ್ತಾರೆ, ಮಾವ ನೀವು ಅಲ್ಲಿಗೆ ಹೋಗೋದು ಬೇಡ, ಸರಿಯಲ್ಲ, ಯಾಕಂತ ಹೇಳಿದರೆ ಅವರಿಗೆ ನೀವು ಹಣ ಕೊಟ್ಟಿರೋದು ಗೊತ್ತಾದರೆ ಅವರಿಗೂ ಬೇಜಾರಾಗುತ್ತೆ, ಅವ್ರ ಹಂಗಲ್ಲಿ ಇದ್ದಾರಂತ ಅಂದ್ಕೊಳ್ತಾರೆ, ಏನೋ ಅವ್ರಿಗೆ ಮನಸ್ಸಿಗೆ ಸಮಾಧಾನ ಆಗಲ್ಲ ಅಲ್ವಾ, ಹಾಗಾಗಿ ಅಮ್ಮನೇ ಕೊಡಲಿ, ಅಮ್ಮು ಆದರೆ ಫ್ರೆಂಡ್, ಅವಳೇ ಕೊಟ್ಟು ಬರಲಿ, ಆಗ ಅವರಿಗೊಂಚೂರು ನೆಮ್ಮದಿ ಆಗುತ್ತೆ ಅಂತ ಹೇಳ್ತಾರೆ. ಆಗ ಅವ್ರಿಗೆ ಅನಿಸುತ್ತೆ, ಓ ಹೌದು ಇವ್ರು ಹೇಳೋದು ಕರೆಕ್ಟ್ ಅಂತ ಹೇಳ್ತಾರೆ. ಆಗ ಅವರಪ್ಪ ಹೇಳ್ತಾರೆ, ಆಯ್ತಮ್ಮು ನೀನೇ ಕೊಟ್ಟು ಬಾ ಅಂತ ಹೇಳ್ತಾರೆ. ಇನ್ನು ಚಂದ್ರಕಾಂತ್ ಹೇಳ್ತಾನೆ, ಅಲ್ವೇ ನಿಂಗೆ ಯಾವಾಗಲೂ ಇಷ್ಟು ಒಳ್ಳೆ ಬುದ್ಧಿ ಬಂತು, ಅದು ಅಮ್ಮುಗೆ ಇಷ್ಟೊಳ್ಳೆ ಬುದ್ಧಿ ಹೇಳ್ತಿದ್ಯಲ್ಲ, ನಿನ್ನ ಲೈಫಲ್ಲಿ ನೀನು ಮಾಡಿರೋ ಒಂದೇ ಕೆಲಸ ಅಂದರೆ ಇದೆ ಅಂತ ಹೇಳ್ತಾ ಇರ್ತಾರೆ. ಇನ್ನು ಅವಳ ಚಿಕ್ಕಮ್ಮ ಮತ್ತೆ ಅವಳ ಮಗಳು ಯೋಚನೆ ಮಾಡ್ತಾ ಇರ್ತಾರೆ, ಅಯ್ಯೋ ಏನು ಬುದ್ಧಿ, ನಾನು ಇವಳನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು, ಈ ಹಣ ಇವಳು ಯಾರಿಗೆ ಕೊಡ್ತಿದ್ದಾಳೆ ಅನ್ನೋದು ನಂಗೆ ಗೊತ್ತಾಗಬೇಕು, ಅದಕ್ಕೆ ಈ ರೀತಿ ಪ್ಲ್ಯಾನ್ ಮಾಡಿದೆ, ಇನ್ನೇನು ಇವಳು ಹಿಂದೆನೇ ಹೋಗಿ ಯಾರಿಗೆ ಹಣ ಕೊಡ್ತಾಳಂತ ಡೀಟೇಲ್ಸ್ ತಗೊಂಡು ನಾನು ಬಂದು ನಿಲ್ತೇನೆ, ಇವಳನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಅಂಗಡಿಯಲ್ಲಿ ಸುಂದ್ರ, ನಂದ ಮತ್ತು ಹನುಮಂತಣ್ಣ ಎಲ್ಲರೂ ಇರ್ತಾರೆ. ಸುಂದ್ರ ಪದಬಂಧ ಬಿಡಿಸ್ತಾ ಇರ್ತಾನೆ. ಅವನಿಗೆ ಕೆಲವೊಂದು ಪದಗಳು ಗೊತ್ತಾಗ್ತೇ ಇರಲ್ಲ, ಅದನ್ನೆಲ್ಲ ಹನುಮಂತಣ್ಣ ಒಂದೊಂದೇ ಹೇಳ್ತಾ ಇರ್ತಾನೆ. ಆಗ ಸುಂದ್ರ ಹೇಳ್ತಾನೆ, thank you so much ಹನುಮಂತಣ್ಣ, ನನಗೆಲ್ಲ ಪದಬಂಧಗಳ ಉತ್ತರ ಹೇಳಿಕೊಟ್ರು, thank you so much ಅಂತ ಹೇಳ್ತಾರೆ. ಆಗ ಹನುಮಂತಣ್ಣ ಹೇಳ್ತಾನೆ, ಅಲ್ಲ, ಯಾಕೆ thanks ಎಲ್ಲ ಹೇಳ್ತಿದ್ಯಾ, ಇಷ್ಟು ಸಣ್ಣ ವಿಷಯಕ್ಕೆ thanks ಎಲ್ಲ ಹೇಳ್ಬೇಕಾ ಅಂತ ಹೇಳ್ತಾರೆ. ಆಗ ಸುಂದ್ರ ಹೇಳ್ತಾನೆ, thanks ಅಂತ ಹೇಳೋದು ತುಂಬಾನೇ ಮುಖ್ಯ, ನೀವು ನಂಗೆ ಸಹಾಯ ಮಾಡಿದ್ದೀರಲ್ವಾ, ಆಗ ನಾನು thanks ಹೇಳಲೇಬೇಕು, ಇಲ್ಲದಿದ್ರೆ ನಿಮ್ಮ ಋಣದಲ್ಲಿ ನಾನಿದ್ದಾಗುತ್ತೆ, ಇಲ್ಲದ್ರೆ ನಂಗೆ ನೆಮ್ಮದಿನೇ ಇರಲ್ಲ, ಒಂಥರ ಭಾರ ಅಂತ ಅನಿಸುತ್ತೆ, ಅದಕ್ಕೆ thanks ಹೇಳಿದೆ ಹನುಮಂತಣ್ಣ ಅಂತ ಹೇಳ್ತಾರೆ. ಅದನ್ನು ನಂದ ಕೇಳಿಸ್ಕೊಳ್ತಾ ಇರ್ತಾನೆ. ನಂದಂಗೆಲ್ಲ ನೆನಪು ಬರುತ್ತೆ, ಹೌದು ನನಗೆ ಕಷ್ಟದಲ್ಲಿದ್ದಾಗ, ನನಗೆ ಪ್ರಜ್ಞೆ ತಪ್ಪಿದಾಗ ಮೀನಾ ನನಗೆ ಸಹಾಯ ಮಾಡಿದ್ಲು, ಅವಳನ್ನ ಸರಿಯಾದ ಟೈಮಿಗೆ ಆಸ್ಪತ್ರೆಗೆ ಸೇರಿಸಿ ನನ್ನ ಜೀವ ಉಳಿಸಿದ್ಲು, ಅವಳಿಗೆ ನಾನು thanks ಹೇಳಲೇಬೇಕಲ್ವಾ. ಹೌದು, ಗಿರಿಜಾನು ಹೇಳಿದ್ರು thanks ಹೇಳಂತ, ಒಂದು thanks ಹೇಳೋದ್ರಲ್ಲಿ ಏನಿದೆ, thanks ಹೇಳ್ತೇನೆ, ನನ್ನ ಭಾರ ನಾನು ಇಳಿಸ್ಕೊಳ್ತೇನೆ, ಅವಳ ಋಣದಲ್ಲಿ ನಾನು ಇರಲ್ಲ, thanks ಅಂತ ಹೇಳೇ ಬಿಡ್ತೇನೆ ಮನೆಗೆ ಹೋಗಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನು ಈ ಕಡೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಕಾರಲ್ಲಿ ಹೊರಟಿರ್ತಾರೆ. ಆಗ ಕಾರಿನ ಎದುರಿಗೆ ಮೀನಾ ಬಂದು ನಿಲ್ತಾಳೆ, ತುಂಬ ಸಿಟ್ಟಿನಲ್ಲಿ ಬಂದು ನಿಲ್ತಾಳೆ. ಆಗ ಚಂದ್ರಕಾಂತ್ ಹೇಳ್ತಾನೆ, ಇವತ್ತೇನಾಯ್ತು ಇವಳಿಗೆ, ಇವತ್ತಾರು ಮೂರ್ಛೆ ತಪ್ಪಿ ಕೆಳಗೆ ಬಿದ್ರು, ಏನು ನಾಟಕ ಮಾಡ್ತಿದ್ದಾಳೆ ಇಲ್ಲಿ ಬಂದು ಅಂತ ಹೇಳ್ತಾಳೆ. ಆವಾಗ ಮೀನಾ ಹೇಳ್ತಾಳೆ, ಇಳಿರಿ ಕೆಳಗೆ ಅಂತ ಹೇಳ್ತಾಳೆ. ಆಗ ಅವ್ರು ಹೇಳ್ತಾರೆ, ಏನಮ್ಮ ನಿಂದು, ಪುನಃ ಯಾಕೆ ಬಂದಿದ್ಯಾ ಇಲ್ಲಿ ಅಂತ ಹೇಳ್ತಾರೆ. ಅಲ್ಲ, ನಿಮ್ಗೊಂದು ಮನುಷ್ಯತ್ವ ಇಲ್ಲ, ನಾನು ಅಂದ್ಕೊಂಡಿದ್ದೆ ನಿಮಗೆ ಸ್ವಲ್ಪ ದ್ವೇಷ ಇದೆ ಅಂತ, ಆದರೆ ದ್ವೇಷ ಅಲ್ಲ, ಮೈ ತುಂಬ ದ್ವೇಷ ಇದೆ, ನೀವು ಅದರಲ್ಲೇ ಜೀವನ ಮಾಡ್ತಿದ್ದೀರಾ, ಅದರನ್ನೇ ಉಸಿರಾಡ್ತಿದ್ದೀರಾ, ನಿಮಗೆ ಸ್ವಲ್ಪನೂ ಮನುಷ್ಯತ್ವ ಇಲ್ಲ. ಅಲ್ಲ, ನಿಮ್ಮ ತಂಗಿ ಗಂಡನಿಗೆ ಈ ರೀತಿ ಆಗಿದೆ ಅಂತ ಗೊತ್ತಿದ್ರೂ ಒಂದು ಸ್ವಲ್ಪ ಆದರೂ ಸಹಾಯ ಮಾಡ್ಬೇಕಂತ ನಿಮ್ಗೆ ಅನಿಸ್ತಿಲ್ವಾ ಅಂತ ತುಂಬಾ ಸಿಟ್ಟು ಮಾಡ್ಕೊಳ್ತಾಳೆ. ಆಗ ಅವ್ರು ಹೇಳ್ತಾರೆ, ಅವನಿಗೆ ಏನು ಬೇಕಾದರೂ ಆಗಲಿ, ನಮ್ಗದು ಅಗತ್ಯ ಇಲ್ಲ, ನಿಂಗೆ ಯಾಕೆ ಅದಲ್ಲ ಅಂತ ಕೇಳ್ತಾಳೆ. ಆಗ ಅವಳು ಹೇಳ್ತಾಳೆ, ಏನು ಬೇಕಾದರೂ ಆಗಲಿ ಅಂದರೆ ಏನರ್ಥ, ಆ ಮನೆಗೆ ರಕ್ಷಣೆಗೆ ನಾನಿದ್ದೇನೆ, ಇರೋ ತನಕ ನನ್ನ ಮಾವನಿಗೆ ಆ ಮನೇಲಿರೋರಿಗೆ ಯಾರಿಗೂ ಏನಾಗೋಕೆ ಬಿಡಲ್ಲ. ಒಂದು ಹೇಳ್ತೇನೆ ಕೇಳಿ, ಇವತ್ತು ನಮ್ಮ ಮನೆಗೆ ಆ ಪರಿಸ್ಥಿತಿ ಬಂದಿತ್ತು, ಆಗ ನೀವು ನಂಗೆ ಸಹಾಯ ಮಾಡಲಿಲ್ಲ, ಇನ್ನು ಇದೇ ರೀತಿ ನಿಮಗೂ ಬರುತ್ತೆ, ಆವಾಗ ನೋಡಿ ನಿಮಗೆ ಸಹಾಯ ಮಾಡಲಿಕ್ಕೆ ಯಾರೂ ಇರಲ್ಲ, ಆವಾಗ ನಿಮಗೆ ಅರ್ಥ ಆಗುತ್ತೆ ಸಂಬಂಧದ ಬೆಲೆ ಏನಂತ ಹೇಳಿ ಬಾಯಿ ಬಂದಾಗ ಬೈದು ಅಲ್ಲಿಂದ ಹೋಗ್ತಾಳೆ. ಇನ್ನು ಇವರಿಬ್ರು ಅದನ್ನೇ ಯೋಚನೆ ಮಾಡ್ತಾ ಇರ್ತಾರೆ, ಇವಳೇನು ಈ ರೀತಿ ಎಲ್ಲ ಬೈತಿದ್ದಾಳೆ ಅಂತ ಹೇಳಿ. ಇನ್ನು ಈ ಕಡೆ ನಂದ ಹೇಳ್ತಾನೆ, ಹನುಮಂತಣ್ಣ ನಾನು ಮನೆಗೆ ಹೋಗಿ ಬರ್ತೇನೆ ಅಂತ ಹೇಳ್ತಾನೆ. ಆವಾಗ ಹನುಮಂತ ಅಣ್ಣ ಹೇಳ್ತಾನೆ, ಏನಾಯ್ತು, ಏನಾದರೂ ಮುಂಚೆ ಥರನೇ ಹುಷಾರಿಲ್ವಾ, ಏನಾದರೂ ಸುಸ್ತಾಗ್ತಿದ್ಯಾ ಅಂತ ಕೇಳ್ತಾನೆ. ಅಯ್ಯೋ ಇಲ್ಲ ಹನುಮಂತಣ್ಣ, ಕೆಲವರಿಗೆ ನಾನು thanks ಹೇಳಬೇಕು, ಅದನ್ನು ಹೇಳಲಿಲ್ಲ, ಈಗ ಹೋಗಿ ಹೇಳಿ ಬರ್ತೇನೆ ಅಂತ ಹೇಳ್ತಾನೆ. ಆಯ್ತು ನಂದ, ಮೊದಲು ಬೇಗ ಹೋಗಿ ಬೇಗ ಬಾ, ರೆಸ್ಟ್ ಮಾಡಿ ಬಾ ಅಂತ ಹೇಳ್ತಾರೆ. ಇನ್ನು ನಂದ ಮನೆಗಂತ ಹೊರಡ್ತಾನೆ. ಇನ್ನು ಮನೆಯಲ್ಲಿ ಎಲ್ಲರೂ ಇರ್ತಾರೆ. ಆಗ ಕೇಶವ ಹೇಳ್ತಾನೆ, ಯಾಕೆ ಮೀನಾ ಈ ರೀತಿ ಒಬ್ಳೆ ಕೂತ್ಕೊಂಡಿದ್ಯಾ, ಏನಾಯ್ತು ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಏನ್ ಮಾಡ್ಲಿ ಕೇಶವ, ಆಫೀಸ್ನಲ್ಲಿ ಒಂದು ಸ್ವಲ್ಪ ಹೊತ್ತು ಬೇಗ ಬೇಗ ಹೋಗ್ಲಿಕ್ಕೆ ಬಿಡಿ ಅಂತ ಹೇಳಿ ಮ್ಯಾನೇಜರ್ಗೆ ಹೇಳ್ದೆ, ಆದ್ರೆ ಮ್ಯಾನೇಜರ್ ಬಾಯಿಗೆ ಬಂದಾಗ ಬೈದ, ಏನಮ್ಮ ಮೀನಾ ಇತ್ತೀಚೆಗೆ ಕೆಲಸಕ್ಕೆ ಬರ್ತಾ ಇಲ್ಲ ಸರಿಯಾಗಿ, ಗೌರ್ಮೆಂಟ್ ಕೆಲಸ ಸಿಗೋ ತನಕ ತುಂಬಾನೇ ಸಿಗ್ಬೇಕು ಸಿಗ್ಬೇಕು ಅಂತ ಹೇಳ್ತೀರಾ, ಸಿಕ್ಕಿದಾದ್ಮೇಲೆ ಈ ರೀತಿ ಮಾಡ್ತೀರಲ್ವಾ, ನಿಮ್ಗೇನು ಅಷ್ಟು ಬುದ್ಧಿ ಇಲ್ವಾ ಹೇಳ್ಕೊಂಡು ಬೈದ ಅಂತ ಹೇಳ್ಕೊಂಡು ಹೇಗೆ ಮ್ಯಾನೇಜರ್ ಮಾತಾಡಿದ್ದು ಅದೇ ರೀತಿಯಲ್ಲಿ ಮಿಮಿಕ್ರಿ ಮಾಡಿ ತೋರಿಸ್ತಾ ಇರ್ತಾಳೆ.
ಆಗ ಕೇಶವ್ಗೆ ತುಂಬಾನೇ ಖುಷಿ ಆಗುತ್ತೆ. ವಾವ್, ಎಷ್ಟು ಚಂದ ಮಾಡಿ ಮಿಮಿಕ್ರಿ ಮಾಡ್ತೀಯಲ್ವಾ ನೀನು ಅಂತ ಹೇಳ್ತಾ ಇರ್ತಾರೆ. ಆವಾಗ ವಲ್ಲಭನು ಹೇಳ್ತಾನೆ, ಹೌದು ಎಷ್ಟು ಚೆನ್ನಾಗಿ ಮಾಡ್ತೀರಲ್ವಾ ಅಂತ ಕೇಳ್ತಾನೆ. ಆವಾಗ ಕೇಶವ ಹೇಳ್ತಾನೆ, ಅಯ್ಯೋ ವಲ್ಲಭ ಏನ್ ಗೊತ್ತಾ, ಇವಳು ಕಾಲೇಜಲ್ಲಿರುವಾಗ ಎಲ್ಲ ಸಿನಿಮಾ ಆರ್ಟಿಸ್ಟ್ಗಳ ಮಿಮಿಕ್ರಿ ಮಾಡ್ತಿದ್ರು, ಎಲ್ಲ ಹೀರೋ ಹೀರೋಯಿನ್ಸ್ ಎಲ್ಲದೂ ಮಾಡ್ತಾ ಇದ್ಲು ಅಂತ ಹೇಳ್ತಾರೆ. ಆಗ ವಲ್ಲಭ ಹೇಳ್ತಾನೆ, ಅಯ್ಯೋ ಬಿಡೋಣ, ನೀ ಸುಳ್ಳು ಹೇಳ್ಬೇಡ ಅಂತ ಹೇಳ್ತಾನೆ. ಆಗ ಕೇಶವ ಹೇಳ್ತಾನೆ, ಅಯ್ಯೋ ಇಲ್ಲ, ನಾನು ಮಾಡ್ತಿದ್ಲು, ನಿಜವಾಗ್ಲೂ ಇವಳು ಮಾಡ್ತಿದ್ಲು ಅದೇ ರೀತಿ ಅಂತ ಹೇಳ್ತಾನೆ. ಆವಾಗ ವಲ್ಲಭ ಹೇಳ್ತಾನೆ, ಹೌದಾ, ಹಾಗಾದ್ರೆ ನಮ್ಮ ಮನೇಲಿ ಇದ್ದವ್ರದ್ದೆಲ್ಲ ಮಾಡಿ ನೋಡೋಣ ಮಿಮಿಕ್ರಿ, ಅವ್ರು ಹೇಗೆ ಮಾಡ್ತಾರಂತ ತೋರಿಸಿ ನೋಡೋಣ ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಹೌದಲ್ವಾ, ಆಯ್ತು ಎಲ್ಲರದ್ದು ಮಾಡಿ ಹೇಗೆ ಮಾಡ್ತಾರಂತ ಹೇಳಿ ತೋರಿಸ್ತೇನೆ ಅಂತ ಹೇಳ್ತಾಳೆ. ಇನ್ನು ಅವರೆಲ್ಲರೂ ಒತ್ತಾಯ ಮಾಡ್ತಾರೆ, ಮಾಡು ಮಾಡು ಅಂತ ಹೇಳಿ. ಆಗ ಗಿರಿಜನು ಬಂದು ಹೇಳ್ತಾಳೆ, ನೋಡು ಮೀನಾ, ಇವತ್ತು ನೀನು ಮಿಮಿಕ್ರಿ ಮಾಡಲೇಬೇಕು, ಮೊದಲು ಹೇಗೆ ಮಾಡ್ತೀಯ ಅಂತ ನನಗೂ ತೋರಿಸು, ಮೊದಲು ನನ್ನ ಮಿಮಿಕ್ರಿ ಮಾಡು ಅಂತ ಹೇಳ್ತಾಳೆ. ಇನ್ನು ಗಿರಿಜನ್ ಬಗ್ಗೆ ಅವಳು ಕೆಲವೊಂದು ಮಾತಾಡ್ತಾಳೆ. ಅವಳನ್ನು ಅತ್ತೆಕ್ಕಿಂತ ಜಾಸ್ತಿಯಾಗಿ ತಾಯಿ ಥರ ನೋಡ್ಕೊಳ್ತಿದ್ದಾರೆ, ತುಂಬಾ ಮಾತಾಡಿ ತುಂಬ ದುಃಖ ಬರ್ತದೆ ಅವಳಿಗೆ. ಆಗ ವಲ್ಲಭ ಹೇಳ್ತಾನೆ, ಅಲ್ಲ ಅತ್ತಿಗೆ, ನೀವು ಮಿಮಿಕ್ರಿ ಮಾಡ್ತಿದ್ದೀರಂತ ಹೇಳಿ ನಮ್ಮ ಅಮ್ಮನ ಬಗ್ಗೆ ಹಾಡಿ ಹೊಗಳ್ತಾ ದುಃಖ ಪಡ್ಕೊಳ್ತಿದ್ದೀರಲ್ವಾ, ಈಗ ಮಿಮಿಕ್ರಿ ಮಾಡಿ ಅಂತ ಹೇಳ್ತಾನೆ. ಆಗ ಮೀನಾ ಗಿರಿಜನ್ ಥರನೇ ಮಿಮಿಕ್ರಿ ಮಾಡ್ತಾರೆ. ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ವಾವ್ ಅತ್ತಿಗೆ, ಇಷ್ಟು ಚೆನ್ನಾಗಿ ಮಾಡ್ತಿದ್ದೀರಾ ಅಂತ ಹೇಳಿ ಎಲ್ಲರೂ ಹೇಳ್ತಾ ಇರ್ತಾರೆ. ಇನ್ನು ಎಲ್ಲರದ್ದು ಮಿಮಿಕ್ರಿ ಮಾಡ್ತಾ ಇರ್ತಾಳೆ. ಸುಂದರಂದು ಮಾಡ್ತಾಳೆ, ಮಾಧವಣ್ಣಂದು ಮಾಡ್ತಾಳೆ, ಎಲ್ಲರದ್ದು ಮಾಡ್ತಾಳೆ. ಖುಷಿ ಆಗುತ್ತೆ ಮನೆಯವರು ಎಲ್ರಿಗೂ, ತುಂಬ ಎಂಜಾಯ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ನಂದ ಬರ್ತಾಳೆ. ನಂದ ಬರುವಾಗ ನಂದನ ಮಿಮಿಕ್ರಿಯೇ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ watch Kannada serial channel subscribe ಮಾಡ್ಕೊಳ್ಳಿ.